ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಈ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಹೊರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಎಷ್ಟು ವರ್ಷದ ಐತಿದು?
ಒಂದ್ 1.5 ವರ್ಷದ ಅದ. 1.5 ವರ್ಷ.
1.5 ವರ್ಷದ್ದು, ಒಂದೂವರೆ ವರ್ಷದ್ದು.
ಹಾ ಹಾ,
ಓಕೆ, ಒಂದೂವರೆ ವರ್ಷದಂತೆ. ಇನ್ನು ಹಲ್ಲ ಹಚ್ಚಿಲ್ಲ ಅಣ್ಣ?
ಏನೇ ಇಲ್ಲ.
ಇನ್ನು ಹಲ್ಲ ಹಚ್ಚಿಲ್ಲಂತೆ. ಅಣ್ಣ, ರೇಟ್ ಏನು ಹೇಳ್ತಿದ್ರ?
ಅದಕ್ಕೆ 65 ಹೇಳ್ತಾ.
65.
ಹಾ,
ಓಕೆ, 65,000 ಹೇಳ್ತಾರೆ. ಇನ್ನ ಗಳೆ ಏನು ಹೂಡಿಲ್ಲ ಅಣ್ಣ ಅದಕ್ಕೆ?
ಏನೂ ಇಲ್ಲ, ಏನೇ ಏನಿಲ್ಲ.
ಇನ್ನು ರೂಢಿ ಮಾಡಿಲ್ಲ ಯಾವುದು? ಓಕೆ, 65,000 ಹೇಳ್ತಾರಣ್ಣ.
ಹಾ,
ಎಷ್ಟಾದ್ರೂ ಬಿಡ್ತೀರ ಫೈನಲು?
ಫೈನಲ್ 50 ಆದ್ರೆ ಬಿಡೋದು.
50,000.
ಹಾ,
50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಊರುಗಳೆಲ್ಲ ಈ ಜಾತ್ರೆಯಲ್ಲಿ ಬಂದಿರುತ್ತೆ, ಹೊರ್ತಿ ಜಾತ್ರೆಯಲ್ಲಿ. ಫ್ರೆಂಡ್ಸ್, ಈ ಊರಿ ತೋರಿಸಿದ್ದೀನಿ, ಎಲ್ಲ 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಗಿರ್ಗಾಯಿ ಗಿರ್ಗಾಯಿ.
ಇಲ್ಲೊಂದ್ ಎರಡು ಎತ್ತಿದೆ ಜೋಡಿ, ಏನ್ ಹೇಳ್ತಾರೆ ಅಣ್ಣವ್ರು ಕೇಳೋಣ. ಅಣ್ಣವ್ರ ಎತ್ತುಗಳಿದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ಸೋಮನಿ ಪೂಜಾರಿ, ಗಿರ್ಗಾವು.
ಯಾವ್ರಣ್ಣ? ಅಣ್ಣ, ಇದು ಹೊರ್ತಿ ಜಾತ್ರೆ ಪ್ರತಿ ವರ್ಷ ಆಗುತ್ತೆ ಇಲ್ಲಿ?
ಹಾ ಹಾ, ಪ್ರತಿ ವರ್ಷ.
ಇದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಲ್ಲಿ ಬರುತ್ತೆ ಹೊರ್ತಿ.
ಹಾ,
ಅಣ್ಣ, ಏನ್ ಹೇಳ್ತೀರಾ ಜೋಡಿ ಇದು?
ಜೋಡಿ 1.50 ಹೇಳ್ತ್ರಿ.
1,50,000.
ಹಾ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ.
ಓಕೆ ಫ್ರೆಂಡ್ಸ್, 1,50,000 ಹೇಳ್ತಾರೆ. ಈ ತರ ಇದೆ ಎತ್ತುಗಳು, ನಿಮ್ಗೆಲ್ಲ ತೋರಿಸ್ತೀನಿ, ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಕೊಂಬು ಮಕ ಎಲ್ಲ ಸುದ್ದಾಗಿದೆ ಜೋಡಿ. ಅಣ್ಣ, ಎಷ್ಟಲ್ಲಿ ನಾವು ಇವು?
ಇವು ಆರಲ್ಲಿ ನೀವು.
ಆರಲ್ಲಿ ಅದಾವ.
ಹಾ, ಎರಡು.
ಗಳಕ್ಕೆಲ್ಲ ಚಲೋ ಅದಾವ ಅಣ್ಣ?
ಹಾ, ಚಲೋ ಅದಾವ ಎಲ್ಲ.
ಎರಡು ಕಡೆ ಬರ್ತಾವ?
ಹಾ, ಎರಡು ಕಡೆ ನಡೀತಾವ.
ಓಕೆ, ಸಾದಾ ಅದಾವ ಅಣ್ಣ?
ಇಲ್ಲ.
ಸಾದಾ ಅದಾವ.
ಹಾ, ಸಾಲ ಅದಾವ, ಹೊಡೆಯೋದಿಲ್ಲ.
ಓಕೆ, ಹೊಡೆದೇನಿಲ್ಲ.
ಇಲ್ಲ ಇಲ್ಲ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.30 ತನಕ ಆದ್ರೆ ಬಿಡ್ತೇವೆ.
1,30,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾ ಹಾ,
ಓಕೆ ಫ್ರೆಂಡ್ಸ್, 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ ಇಲ್ಲ. ಹಾ.
ಇಲ್ಲ, ಸರಿ. ಫ್ರೆಂಡ್ಸ್ ಇಲ್ಲೊಂದಿಷ್ಟು ಊರುಗಳಿದೆ. ಕಾಕೋರು ತಂದಿದ್ದೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ.
ಹಾ, ವಾರ್ತಿ ಜನ.
ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಸುನಂದಪ್ಪ.
ಹಿಂಗಪ್ಪ.
ಹಾ,
ಓಕೆ ಕಾಕ, ಎಷ್ಟು ಜೋಡಿ ತಂದಿರ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ? ಅಥವಾ ಇದು ಊರುಗಳು?
8 ಜೋಡಿ, 8 4 ಜೋಡಿ, 8 ಹೋರಿ.
8 ಜೋಡಿ, 4 ಜೋಡಿ, 8 ಹೋರಿ ತಂದಿರಾ, 4 ಜೋಡಿ ಇದೆ.
ಹಾ,
ಇದು ಎಷ್ಟಲ್ಲಿನ ಐತೆ ಕಾಕ ಇದು?
ಇನ್ನ ಅಲ್ಲ ಚಿಲ್ಲುವ.
ಇನ್ನು ಹಲ್ಲಚ್ಚಿಲ್ಲ.
ಹಾ,
ಈಗ ಎಷ್ಟು, 2 ವರ್ಷದ ಅದಾವ?
ವರ್ಷದ ಒಳಗಿನ ವರ್ಷದ.
ವರ್ಷದವರೆಗೆ ಅಂದ್ರೆ ಒಂದೂವರೆ ವರ್ಷ, ಒಂದೂವರೆ ವರ್ಷದಂತೆ.
ಹಾ, ವರ್ಷದವು. ಹಾ ಹಾ,
ಏನ್ ಹೇಳ್ತೀರಿ ಕಾಕ ಇದು ಜೋಡಿ?
1.60 ಹೇಳ್ತು.
1,60,000.
ಹಾ, ಇನ್ನ ಏನ್ ಮಾಡಿಲ್ಲ, ಏನಿಲ್ಲ.
ಗಳೆ ಏನೋ ರೂಢಿ ಮಾಡಿರ? ಇಲ್ಲ, ಇನ್ನು ಏನಿಲ್ಲ. ಓಕೆ, ಇನ್ನು ಯಾವುದು ರೂಢಿ ಮಾಡಿಲ್ಲ ಅಂತ ಹೇಳ್ತಾರೆ. 1,60,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಿ ಕಾಕ ಇದು?
ಇವ 1.25 ಆದ್ರೂ ಬಿಡ್ತೀರಿ.
1,25,000 ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾ.
ಓಕೆ, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ಕೇಳೋಣ ಏನಂತಾರೆ.
ಇವ್ನ ಹಂಗೆ ಸಿಂಗಲ್ ಮಾಡಿಬಿಡ್ರಿ.
ಇದೇನ್ ಹೇಳ್ತೀರಿ ಕಾಕ?
ಇದಕ್ಕೆ 55 ಹೇಳ್ತೀರಿ.
55 ಹೇಳ್ತೀರಾ? ಇದು ಒಂದೂವರೆ ವರ್ಷದ ಅದ?
ಹಾ, ವರ್ಷದ್ದೈತಿ.
ವರ್ಷದ ಮೇಲೆ ಐತೆ, ಇನ್ನು ರೂಢಿ ಮಾಡಿಲ್ಲ ಗಳಯ.
ಹಾ. ಏನು ಮಾಡಿಲ್ಲ.
ಓಕೆ, ಏನ್ ಹೇಳ್ತೀರಾ ರೇಟು?
55 ಹೇಳ್ತು.
55,000.
ಹಾ.
ಓಕೆ ಫ್ರೆಂಡ್ಸ್, 55,000 ಹೇಳ್ತಾರೆ. ಈ ತರ ಇದೆ ಹೋರಿ, ಕಾಲು ಕೊಂಬು ಮಕ ಎಲ್ಲ ಸುದ್ದಾಗಿದೆ. ಕಾಕ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇದು 45 ಆದ್ರೆ ಬಿಡ್ತು.
45.
ಹಾ.
ಓಕೆ, 45 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ಕಾಕೋರ್ದು, ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟು ವರ್ಷದ ಕಾಕ?
ಇವ 8-8 ತಿಂಗಳು ಅದಾವು.
8-9 ತಿಂಗಳದ ಅದಾವ.
ಹಾ.
ಓಕೆ, ಇದು ನಿನ್ನ ಗಳೆ ರೂಢಿ ಮಾಡಿಲ್ಲ?
ಏನೂ ಇಲ್ಲ.
ಏನಿಲ್ಲ. ಏನ್ ಹೇಳ್ತೀರಿ ಕಾಕ ಜೋಡಿ ಇದು?
ಇವ್ ಜೋಡಿ 70 ಹೇಳ್ತು.
ಜೋಡಿ 70.
ಹಾ.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಜೋಡಿ ಇದು?
ಜೋಡಿ ಒಂದು 60ರ ತನಕ ಆದ್ರೆ ಬಿಡ್ತು.
60 ತನಕ ಬಿಡ್ತೀರಾ?
ಹಾ.
ಓಕೆ, 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದು ಸಿಂಗಲ್ ತೋರಿಸಿದ್ರು, ಇಲ್ಲೊಂದು ಸಿಂಗಲ್ ಇದೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ ಇದು ಎಷ್ಟು ಒಂದ್ ವರ್ಷದ ಐತಾ?
ಇದ 60 ಹೇಳ್ತು ಇದಕ್ಕೆ.
60 ಹೇಳ್ತೀವಿ. ಒಂದ್ ವರ್ಷದ ಅದ ಇದು?
ಇದು ವರ್ಷದ ಒಳಗೈತಿ.
ವರ್ಷದ ಒಳಗೈತಾ? 60 ಹೇಳ್ತಾ ಇದ್ದೀರಾ?
ಹಾ. ಹಾ, 60 ಹೇಳ್ತು.
60. ಗಳೆ ಏನ್ ರೂಢಿ ಮಾಡಿಲ್ಲ ಇದು?
ಏನು ಏನಿಲ್ಲ.
ಎಷ್ಟಾದ್ರೂ ಬಿಡ್ತೀರಾ ಇದು?
ಇದೊಂದು 50ರ ಮ್ಯಾಲ ಬಂದ್ರೆ ಬಿಡ್ತು.
50ರ ಮೇಲೆ.
ಹಾ.
ಓಕೆ, ಅಂದ್ರೆ 50ರ ಮೇಲೆ ಎಷ್ಟಾದ್ರು ಕೊಟ್ಟರು ಬಿಡ್ತೀರಾ?
ಹಾ, ಎತ್ತರ ಕೊಟ್ರ.
ಹೇಳಿ ಕಾಕ ಮೊಬೈಲ್ ನಂಬರ್.
96 86 ಹಾ 47 04 ಹಾ 93.
96 86 47 04 0493.
ಹಾ.
ಓಕೆ, ನಿಮ್ಮ ಹೆಸರು?
ಸುನಂದಪ್ಪ.
ಸೋನಿಂಗಪ್ಪ.
ಹಾ.
ಫ್ರೆಂಡ್ಸ್, ವರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ವರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ರವಿಕಾಂತ್ ಅಣ್ಣ.
ರವಿಕಾಂತ್. ಯಾವ್ರು ನಿಮ್ಮದು?
ನಮ್ದು ಹೈದ್ರಾ ಅಣ್ಣ, ಹೈದ್ರಾ, ಮಹಾರಾಷ್ಟ್ರ.
ಹೈದರಾ. ಇಲ್ಲಿ ವರ್ತಿ ಜಾತ್ರೆಗೆ ಬಂದು ಎಷ್ಟು ದಿವಸ ಆಯ್ತು ನೀವು?
ಒಂದ್ ದಿವಸ ಆಯ್ತು, ನಿನ್ನೆ ಬಂದಿದ್ದೆ.
ನೀವು ನಿನ್ನೆ ಬಂದಿದ್ದೀರ ಅಂದೆ. ಓಕೆ, ಇನ್ನು ಎಷ್ಟು ದಿವಸ ಇರುತ್ತೆ ಅಣ್ಣ ಇದು ಜಾತ್ರೆ?
ಇನ್ನ 3 ದಿನ ಇರುತ್ತೆ.
ಇನ್ನು 3 ದಿವಸ ಇರುತ್ತಾ? ಓಕೆ, ಏನು ಹೇಳ್ತಾರಣ್ಣ ಊರಿದು?
ಇದು ಹೋರಿ 80 ಹೇಳ್ತೇವಣ್ಣ.
80,000. ಎಷ್ಟಲ್ಲಿಂದ ಐತೆ?
ಇದು ಇನ್ನ 8 ತಿಂಗಳು ಐತಣ್ಣ.
8 ತಿಂಗಳು. ಇನ್ನೂ ಹಲ್ಲ ಹಚ್ಚಿಲ್ಲ.
ಇನ್ನ ಅಲ್ಲ ಹಚ್ಚಿಲ್ಲ ಅಣ್ಣ.
ಓಕೆ, ಗಳೆ ಏನಾರು ರೂಢಿ ಮಾಡಿರಾ ಇಲ್ಲ?
ಬೇರೆ ಗಾಡಿ ಉಳಿದ ಅಣ್ಣ.
ಗಾಡಿ ಅಷ್ಟೇ ಹೋಗ್ತದಾ? ಓಕೆ, 80,000 ಹೇಳ್ತೀರಾ?
80,000 ಅಣ್ಣ.
80.
70,000 ಬೇಡ ಹೋಗಿರಣ್ಣ.
ಬಿಡೋದಣ್ಣ?
70,000 ಬೇಡ ಹೋಗಿರಣ್ಣ.
ಬಿಡಿ ಹೋಗಿರಿ 70,000. ನೀವು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
75 ಕಣ.
75 ಬಂದ್ರೆ ಬಿಡ್ತೀರಾ? ಓಕೆ, 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹೋ ಹೋ
ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿದ್ಲಿಂಗಪ್ಪ ಪೂಜಾರಿ ರೀ, ಮಂಗಳೂರು ಅಫ್ಜಲ್ಪುರ ತಾಲೂಕು ರೀ.
ಯಾವ್ರು? ಓಕೆ,
ತಂದಿದ್ದೇವಲ್ರಿ.
ಅದೊಂದು ಇದೊಂದಾ?
ಹಾಂ, ಇದೊಂದು ಇವು ಆರಲ್ಲೇ ರೀ.
ಇವು ಎಷ್ಟಲ್ಲಿ ಅಣ್ಣ ಇವು? ಎರಡು ಆರಲ್ಲ, ಎರಡು ಸೇಮಾ?
ಎರಡು ಸೇಮ್ ಅವ್ರಿ.
ಓಕೆ, ಎರಡು ಆರಲ್ಲಂತೆ.
ಏನು ಹೇಳ್ತೀರಣ್ಣ ರೇಟು?
ರೇಟ್ 2.5 ಹೇಳೀನಿ ರೀ.
2.5 ಲಕ್ಷ.
2.5 ಲಕ್ಷ.
ಓಕೆ, 2.5 ಲಕ್ಷ ಹೇಳ್ತಾರೆ. ಈ ಥರ ಇದೆ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಇದು ಗಳಕ್ಕೆ ಹೆಂಗ ಅಣ್ಣ?
ಗಳಕ್ಕೆ ಚಲೋ ಅದಾವ ರೀ.
ಚಲೋ ಅದ. ಎರಡು ಕಡೆ ಬರ್ತಾವ ಅಣ್ಣ?
ಹಾಂ, ಎರಡು ಕಡೆ ಬರ್ತಾವೆ ರೀ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಈಗ ಕಟ್ಬೋದು.
ಕಟ್ಬೋದಾ?
ಹಾಂ, ಇದೊಂದು ಕೊಟ್ಟಿನಿ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್? ಕೊಟ್ಟಿದ್ದೀರಾ?
ಹಾಂ ರೀ.
ಎಷ್ಟಕ್ಕಾಗ್ಯಾವ?
ಇದೊಂದು 10 ಕೊಟ್ಟಿನಿ ರೀ.
ಇದು ಒಂದೇ ಒಂದು ಸಿಂಗಲ್ ವ್ಯಾಪಾರ ಆಗೈತೆ ಇದು.
ಹಾಂ, ಒಂದೇ. ಹಾಂ, ವ್ಯಾಪಾರ ಆಗೈತಿ.
ಓಕೆ, ಇದು ಬಣ್ಣ ಹಾಕಿದ್ದಾರೆ, ಸಿಂಗಲ್ ವ್ಯಾಪಾರ ಆಗೈತಂತೆ. 1,10,000ಕ್ಕೆ ವ್ಯಾಪಾರ ಆಗೈತಣ್ಣ ಇದು.
ಹಾಂ, 1,10,000 ಆಗ್ಯದ.
1,10,000ಕ್ಕೆ ವ್ಯಾಪಾರ ಆಗೈತಂತೆ. ಇದು ರೀ, ಇದು ಏನ್ ಹೇಳ್ತೀರಾ ರೇಟು?
ಹೂವ ರೀ.
ಇದು ಒಂದು ಸಿಂಗಲ್ ಏನ್ ಹೇಳ್ತೀರಾ ರೇಟು?
ಅದು ಒಂದು ಹಾಂ ಸಿಂಗಲ್ ಐತ್ರಿ. ಅದು ಒಂದು ಸದ್ದ. ಅದು 1.5 ಲಕ್ಷ ಹೇಳೀನಿ ರೀ.
1.5 ಲಕ್ಷ.
1.5 ಲಕ್ಷ.
ಓಕೆ, 1.5 ಲಕ್ಷ ಹೇಳ್ತಾರೆ. ಗಳಕ್ಕಂತೂ ಚಲೋ ಐತೆ ಅಂತ ಹೇಳಿದಿರಾ.
ಏ ಚಲೋ ಐತ್ರಿ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಇದು ಎತ್ತು ಫೈನಲ್?
ಅದು ಫೈನಲ ಇದು ಅದು ಒಂದು 10 ಆರು ಕೊಡಮ್ರಿ.
1,10,000.
ಹಾಂ ಹಾಂ, ಸೇಮ್ ಐತೆ ಅದು.
ಇದು ಸೇಮ್ ಅಷ್ಟೇ ಬಿಡ್ತೀರಾ? ಓಕೆ, ಇದು ಕೂಡ 1,10,000 ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರೇನಂದ್ರ?
ಸಿದ್ಲಿಂಗಪ್ಪ ಪೂಜೆ. ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಊರುಗಳಿದೆ. ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಇದೊಂದು, ಆಮೇಲೆ ಇದೊಂದು. ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆಲ್ಲ ಫಸ್ಟ್ ಹೋರಿ ತೋರಿಸ್ತೀನಿ. ಈ ತರ ಇದೆ, ಚೆನ್ನಾಗಿದೆ ಹೋರಿ. ಮಕ ಕಾಲು ಎಲ್ಲ ಸುದ್ದಾಗಿದೆ. ಏನ್ ಹೇಳ್ತೀರಣ್ಣ ಹೋರಿದು?
80.
80,000.
ಹಾಂ,
ಓಕೆ, ಎಷ್ಟು ವರ್ಷದ ಅಣ್ಣ ಇದು?
8 ತಿಂಗಳು.
8-9 ತಿಂಗಳದ ಐತೆ.
ಹಾಂ,
ಓಕೆ, ಗಳೆ ಏನೋ ರೂಢಿ ಮಾಡಿರಾ ಇಲ್ಲ ಅಣ್ಣ?
ಇನ್ನೂ ಏನೂ ಇಲ್ಲ.
ಏನಿಲ್ಲ. ನಾ ರೇಟ್ ಏನು ಹೇಳ್ತಿದ್ರಾ?
80.
80.
ಹಾಂ, ಫೈನಲ್ 75.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್? 75ರ ತನಕ ಬಿಡ್ತೀರಾ?
ಹಾಂ,
ಓಕೆ, ಇದಣ್ಣ ಈ ಹೋರಿ
ಅದಕ್ಕೆ 30.
30 ಅಣ್ಣ.
ಹಾಂ, ಇನ್ನೂ ಇಲ್ಲ,
ಇದು ಹಲ್ಲಚ್ಚೈತೆ ಅಣ್ಣ? ಇಲ್ಲ, ಇನ್ನೂ ಇಲ್ಲ. ಇದನ್ನು ಗಳೆ ರೂಢಿ ಮಾಡಿಲ್ಲ ಇನ್ನೂ.
ಇನ್ನೂ ಇಲ್ಲ.
ಓಕೆ, ಇದು ರೇಟ್ ಏನು ಹೇಳ್ತೀರಣ್ಣ?
ಇದಕ್ಕೆ 35 25 ಬಂದು ಬಿಡ್ತೀವಿ.
25 ಬಂದ್ರೆ ಬಿಡ್ತೀರಾ?
ಹಾಂ ಹಾಂ ಹಾಂ, ಅಲ್ಲಿ ಯಾವ ಎತ್ತುಗಳು ಅವು ನೋಡಿ.
ಓಕೆ, ಹೇಳೋದು 30, 25 ಬಂದ್ರೆ ಫೈನಲ್. ಅವು ನಿಂಬೆನಾ ಎತ್ತು?
ಹಾಂ, ಅವು ನಮ್ಮನೆ.
ಓಕೆ, ಅಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ ಅನ್ನೋರು.
ಎತ್ತುಗಳ ಹೊಳಸು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಅನಿಲ್ ರೀ, ಅನಿಲ್ ಇಂಗಳೆ.
ಅನಿಲ್. ಯಾವ್ರು?
ನಿಂಬಾಡ್ರಿ.
ಓಕೆ ಅಣ್ಣ, ಇದು ಹೊರ್ತಿ ಜಾತ್ರೆಯಲ್ಲಿ ಈ ಜೋಡಿ ಎತ್ತು ತಂದಿದ್ದೀರಾ, ಏನ್ ಹೇಳ್ತೀರಣ್ಣ ಜೋಡಿ?
ಜೋಡಿಗೆ 3 ಲಕ್ಷ ಐತಿ ಅಣ್ಣ.
3 ಲಕ್ಷ.
ಹಾಂ ರೀ.
ಎಷ್ಟಲ್ಲಿ ನಾವು ನೀವು?
ಇವು ಕಡೆಯಲ್ಲ ಅಣ್ಣ.
ಕಡೆಯಲ್ನಾಗ ಅದಾವ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗದಾವಣ್ಣ?
ಎಲ್ಲ ಒಳ್ಳೆ ಅದ ಅಣ್ಣ.
ಎರಡು ಕಡೆ ಬರ್ತಾವ?
ಎರಡು ಕಡೆ ಎರಡು ಆಗಲ್ಲ.
ಬಳಗವಾಗಿದ್ದು ಇರೋದು ಯಾವುದಿಲ್ಲ, ಸಾದಾ ಅದಾವ.
ಏನೂ ಇಲ್ಲ ಅಣ್ಣ ಹೊಟ್ಟೆ. ಹಾಂ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು 2.5 ಆದ್ರೆ ಬಿಡ್ತೀವಣ್ಣ.
2.5. ಓಕೆ, 2.5 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ತಂತ್ರ ನೀಟಾಗಿದೆ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ಅಣ್ಣ. ಫೈನಲ್ 2.5 ಆದ್ರೆ ಬಿಡ್ತೀರಾ?
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 93.
935353980466.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಏನ್ ಹೇಳ್ತಾರೆ ಕಾಕವರು ಕೇಳೋಣ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಕಾಶಿನಾಥ್ ವಿಜಯಪುರ.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಇದು ಹೋರಿ ತಂದಿದ್ದೀರಾ, ಇದು ಎಷ್ಟು ವರ್ಷದೈತೆ?
ಹಾಂ ರೀ. ಇದು 100 ವರ್ಷದಿಂದ ರೀ.
ಸವಾ ವರ್ಷಂದು.
ಹಾಂ ರೀ.
ಓಕೆ, ಸವಾ ವರ್ಷದ ಹೋರಿ ಅಂತ. ಇನ್ನು ಹಲ್ಲಚ್ಚಿಲ್ಲ ಕಾಕ?
ಏನ 100 ವರ್ಷ ಸರ್ ಹಚ್ಚಿಲ್ರಿ,
ಓಕೆ, ಗಳೆ ಗಿಳೆ ಏನ್ ರೂಢಿ ಮಾಡಿಲ್ಲ ಇನ್ನು?
ಏನು ಹೊಡಿಲ್ರಿ ನಾ.
ಏನ್ ಹೇಳ್ತಿದ್ರ ರೇಟು?
ಇದು ರೇಟ 75 ಅದ ರೀ.
75,000. ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು ಫೈನಲ್ 65ಕ್ಕೆ ಬಿಡೋದ ರೀ.
65 ಬಂದ್ರೆ ಬಿಡ್ತೀರಾ?
ಹಾಂ ರೀ.
ಓಕೆ, 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ವರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೇಳ್ರಿ ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ.
ಹಾಂ.
ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಇದೊಂದು, ಆಮೇಲೆ ಇದೊಂದು, ಎರಡು ಜೋಡಿ ಅಣ್ಣ ಇವು.
ಹಾಂ, ಜೋಡಿ ರೀ.
ಎಷ್ಟಲ್ಲಿ ನಾವು ಅಣ್ಣ ಇವು?
ಇದು ಬಾಯಿ ಹೊಡ್ಯದ್ರಿ, ಇದು ನಾಲ್ಕು ಆರಲ್ಲಿ ಅದ್ರಿ.
ಇದು ಬೈ ಮಾಡಿದಣ್ಣ?
ಹಾಂ ರೀ.
ಓಕೆ, ಇದು ಹೊಸ ಬೈ ಅಂತೆ, ಬೈ ಮಾಡಿದೆ. ಇದು ಆರಲ್ಲಿಂದ ಇದೆ ಇನ್ನು.
ಹಾಂ,
ಅಣ್ಣ ಏನು ಹೇಳ್ತೀರಾ ಜೋಡಿ ವ್ಯಾಪಾರ?
1.50 ಹೇಳಿದೇವ್ರಿ, 1.50 ಹೇಳಿದೇವ್ರಿ.
1,50,000.
ಹಾಂ ರೀ.
ಓಕೆ, 1,50,000 ಹೇಳ್ತಾರೆ ಎರಡು ಜೋಡಿ. ಹಾಂ, ಇದು ಗಳಕ್ಕೆ ಹೆಂಗವಣ?
ಏ ಗಳ ಖಾತ್ರಿ ಅವ್ರಿ ಫುಲ್.
ಖಾತ್ರಿ ಅದಾವ.
ಹಾಂ ರೀ.
ಎರಡು ಕಡೆ ಬರ್ತಾವಣ?
ಏ ಎರಡು ಕೊಡ್ರಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಅಣ್ಣ.
ಹಾಂ, ಏ ಎಷ್ಟು ಬಿ ಚೇಂಜ್ ಮಾಡ್ಬೋದು.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇವಕ್ಕ 1.40 ಆದ್ರೆ ಬಿಡ್ಬೇಕು ಅದ.
1,40,000 ಆದ್ರೆ ಬಿಡ್ತೀರಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಬಿಡ್ತಾರಂತೆ ಫೈನಲ್ ಆಗಿ. ಏನು ಜೊತೆಗೆ ಬರ್ತಾವ ಕಾಕ ಇದು?
ಇವಕ್ಕೆ ಹಾಂ ಹಾಂ ರೀ.
ಕಿಲಾರಿ ಸೀಮೆ ಅಂತಾರಲ್ಲ ಅದ, ಕಿಲಾರಿ ಜಾತಿ ಅಂತೆ.
40 50,000 ಹೇಳಿದೆ.
1,40,000 ಫೈನಲ್ ಆಗಿ ಬಿಡ್ತೀರಾ?
ಹಾಂ ರೀ.
ಓಕೆ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಕೇಶ್ ರೀ.
ರಾಕೇಶ್. ಯಾವರು?
ಜದಿ ಕಪ್ಪಿನ ಬಿರಿ ರೀ.
ಓಕೆ ಅಣ್ಣ. ಜಾತ್ರೆ ಎಷ್ಟು ದಿವಸ ಆಯ್ತಣ್ಣ ಇಲ್ಲಿ ಬಂದು?
2 ದಿನ ಆಯ್ತು ರೀ.
2 ದಿವಸನಾ? ಇನ್ನು 2 ದಿವಸ ಇರುತ್ತಣ್ಣ ಜಾತ್ರೆ ಇದು?
ಹಾಂ, ಏನ ನಾಳೆಗೆ ಒಂದಿನ ಇರ್ತಾರೆ.
ನಾಳೆ ನಾಡ್ದು 2 ದಿವಸ ಇರುತ್ತಾ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7483332980.
ಫ್ರೆಂಡ್ಸ್, ಇಲ್ಲಿ ಒಂದು ಊರಿ ಇದೆ, ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಮಾದೇವ್ರಿ.
ಮಾದೇವ್. ಯಾವ್ರಣ್ಣ?
ಚಿಕ್ಕೋಡಿ ರೀ.
ಇದು ಹೊರ್ತಿ ಜಾತ್ರೆಯಲ್ಲಿ ಇದು ಹೋರಿ ಏನು ಮಾರಕ್ ತಂದಿರಾ ಏನ್ ತಗೊಂಡಿರಾ?
ನಾವು ತಗೋಳಕ್ ಬಂದೇವ್ರಿ.
ತಗೊಳಕ್ ಬಂದಿರಾ? ಓಕೆ, ಯಾರ್ದಣ್ಣ ಇದು? ಇಲ್ಲಿ ಬನ್ನಿ. ನಿಮ್ದಣ್ಣ ಇದು? ಓಕೆ, ಏನ್ ಹೇಳ್ತಾರಣ್ಣ ಹೋರಿದು? 35. ಇದು ಎಷ್ಟು ವರ್ಷದ ಐತಿ ಇನ್ನು? 1 ವರ್ಷದ ಐತಿ ಇನ್ನು, ಹಲ್ಲ ಹಚ್ಚಿಲ್ಲ, ಗಳೆನೂ ರೂಢಿ ಮಾಡಿಲ್ಲ ಇನ್ನು. ಓಕೆ, ಎಷ್ಟು ಹೇಳ್ತಾರಣ್ಣ? 35. ಎಷ್ಟಾದ್ರೂ ಬಿಡ್ತೀರಾ ಫೈನಲ್? 30 ಹೇಳ್ತೀರಾ, 30 ಬಂದ್ರೆ ಬಿಡ್ತೀರಾ? ಓಕೆ, ನೀವು ಎಷ್ಟು ಕೇಳಿರಣ್ಣ?
17,000 ಕೇಳಿದ್ರಿ.
17,000 ಕೇಳಿದ್ದೀರಾ? ಓಕೆ, 17,000 ಕೇಳ್ತಾರೆ. ಅಣ್ಣ ನೀವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ನಿಮ್ಮ ಕಡೆಯಿಂದ? 30? 30 ಲಾಸ್ಟ್. ಓಕೆ, 30 ಲಾಸ್ಟ್ ಅಂತವ್ರೆ.
ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಬಿ ಸಾಬ್ ಲಾಲ್ ಸಾಬ್ ಕಬಾಡ್ ರೀ, ಕನ್ನೂರ್ ರೀ.
ಓಕೆ, ಯಾವ್ರು ಕಾಕ ನಿಮ್ದು? ಎಲ್ಲೂರು. ಇದು ಹೊರ್ತಿ ಜಾತ್ರೆಯಲ್ಲಿ ಈ ಜೋಡಿ ಎತ್ತು ತಂದಿದ್ದೀರಾ, ಏನ್ ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
ಇವ್ರಿ ಇವು 3 ಲಾಕ್ ರೀ.
3 ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಈ ಜೋಡಿಗೆ 3 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದಾರೆ ಕಾಕ. ಎಷ್ಟಲ್ಲಿ ನಾವು ಎರಡು?
ಇವು ಎರಡಲ್ಲಿ ರೀ.
ಎರಡಲ್ಲಿ ಅದಾವ, ಎರಡು ಸೇಮಾ?
ಹಾ ಎರಡು ಸೇಮ್ ರೀ.
ಗಳಕ್ಕೆ ಹೆಂಗ ಅದಾವ ಕಾಕ ಇವು?
ಗಳಾಗ ಭಾರಿ ಅದಾವ, ಶರ್ಸಿ ಶರ್ತಿ ಶರ್ತಿ
ಸರ್ತಿ ಗಳಕ್ಕೆ ಭಾರಿ ಅದಾವ ಅಂತೀರಾ? ಎರಡು ಕಡೆ ಬರ್ತಾವ, ಒಂದ್ ಕಡೆ ಬರ್ತಾವ?
ಭಾರಿ ಎರಡು ಕರಿ ರೀ.
ನಾವು ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು, ಬೇಕಾದಂಗೆ ಚೇಂಜ್ ಮಾಡಿ ಕಟ್ಬೋದು ಅಂತಾರೆ.
ಹಾ, ಬೇಕಾದಂಗ ರೀ, ಬೇಕಾದಂಗ ಶರ್ತಿ ಆಡ್ಲಲ್ರಿ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನ್?
ಇವು 2,90,000 ರೀ.
2,90,000 ಬಂದ್ರೆ ಬಿಡ್ತೀರಾ?
ಐರಿ ಹ್ಞೂ ಅವ್ರಿ ಅಟ್ ಬಂದ್ರೆ ಬಿಡುದ್ರಿ.
ಓಕೆ, 2,90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಊರಿ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಶ್ರೀಶೈಲ್ ಗುರುಲಿಂಗಪ್ಪ ಹೇರೂರಿ.
ಯಾವ್ರು ಕಾಕ?
ನಮ್ಮದು ಸಿಂದಗಿ ತಾಲೂಕು ಕುಮಸಿಗಿರಿ.
ಓಕೆ ಕಾಕ, ಊರಿಗೆ ಏನು ಹೇಳ್ತಾ ಇದ್ದೀರಾ ರೇಟು?
ಹೋರಿಗೆ 5 ಲಕ್ಷ ಹೇಳೀನಿ.
5 ಲಕ್ಷ.
ಹಾಂ ಏನ್ರಿ ಹಲ್ಲ ಇನ್ನೂ ಹಚ್ಚಿಲ್ರಿ ಸರ್, ಇನ್ನೂ ಹಚ್ಚಿಲ್ರಿ.
ಎಷ್ಟರಿಂದ ಐತೆ ಕಾಕ ಇದು? ಇನ್ನೂ ಅಲ್ಲ ಹಚ್ಚಿಲ್ಲ, 2 ವರ್ಷದ ಕರನಾ?
2 ವರ್ಷದ ಕರ ಅದ ರೀ. ಹಾಂ ರೀ.
ಓಕೆ ಫ್ರೆಂಡ್ಸ್, 2 ವರ್ಷದ ಕರ ಅಂತೆ. ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ. ಹಿಂಗಾಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಿಂಗಾಲ್ ಕೂಡ ಚೆನ್ನಾಗಿದೆ, ಬಾಲಾಗಿಲ್ಲ ಎಲ್ಲ ನೀಟಾಗಿದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಕಾಕ ಏನ್ ಹೇಳ್ತಿದ್ರ ಊರಿ ರೇಟು?
ಹೋರಿ ರೇಟ್ 5 ಲಕ್ಷ ಹೇಳ್ತೀನಿ ರೀ ಸರ್.
5 ಲಕ್ಷ ಅಂದ್ರೆ ಬೀಜದೋರಿ.
ಹಾಂ ರೀ. ಬೀಜದ ಹೋರಿ ರೀ ಸರ.
ಓಕೆ, ಬೀಜದೋರಿ ಅಂತೆ. ಫೈನಲ್ ಎಷ್ಟಾದ್ರೂ ಬಿಡ್ತೀರಿ ಕಾಕ ಇದು?
ಫೈನಲ್ ಇದಕ್ಕೆ ಸರ 4.5 ಲಕ್ಷ ಆದ್ರೂ ಕೊಡುದ್ರಿ, ಬಿಡ್ತೀರಿ, ಇಲ್ಲ ಅಂದ್ರೆ ಇಲ್ರಿ ಸರ.
4.5 ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ 4.5 ಲಕ್ಷ ಆದ್ರೆ ಬಿಡ್ತಾರಂತೆ. ಬೀಜದ ಹೋರಿ ಅಂತ ಇದು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಕ ನಿಮ್ಮ ಮೊಬೈಲ್ ನಂಬರ್?
76 ರೀ 19 44 59 21 21.
ಹಾಂ, 7619445921. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ನಿಮಗೆಲ್ಲ ಎತ್ತು ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ ಎತ್ತುಗಳು. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸ್ಸು ರೀ, ಬಸ್ಸು
ಬಸ್ಸು. ಯಾವ್ರಣ್ಣ?
ಡಮ್ನಾಡ್.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಈ ಜೋಡಿ ಎತ್ತು ತಂದಿದ್ದೀರಾ. ಇವು ಎಷ್ಟೇ ನಾವು ಅಣ್ಣ?
ಕಡೆಯಲ್ಲ ಅದಾವಣ ಬಾಯ್ ಕೊಡು.
ಬಾಯ್ಗುಡವ ಹೊಸಬಾಯಿ.
ಹಾಂ,
ಓಕೆ, ಬಾಯ್ಗುಡ ಅಂತೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಚಲೋ ಅದ.
ಖಾತ್ರಿ ಅದಾವ? ಎರಡು ಕಡೆ ಹೋಗ್ತಾವಣ್ಣ?
ಎರಡು ಕಡೆ ಹೋಗ್ತಾವ, ಯಾಕಡೆ ಬೇಕಾ ಕಡೆ.
ಚೇಂಜ್ ಮಾಡಿ ಕಟ್ಬೋದು ಆ ಕಡೆ ಈ ಕಡೆ. ಓಕೆ, ರೇಟ್ ಏನು ಹೇಳ್ತೀರಣ್ಣ ವ್ಯಾಪಾರ?
1.40.
1.40, 1,40,000 ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ 1.35 ಆದ್ರೆ ಬಿಡ್ತೇವೆ.
1.30ರ ತನಕ ಬಿಡ್ತೀರಾ?
35.
1,35,000. ಓಕೆ, 1,35,000 ಆದರೆ ಬಿಡ್ತಾರಂತೆ ಈ ಜೋಡಿ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಏನು ಹೇಳ್ತಾರೆ ಕೇಳೋಣ. ನಿಮಗೆಲ್ಲ ಎತ್ತು ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲು ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಇದು ಕೂಡ ತೋರಿಸ್ತಾ ಇದ್ದೀನಿ ಕೊಂಬು ಮಕ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶ್ರೀಕಾಂತ್ ಮಾದರ್.
ಶ್ರೀಕಾಂತ್. ಯಾವ್ರು?
ಕಣ್ಣೂರು.
ಓಕೆಣ್ಣ, ಇದು ಹೊರ್ತಿ ಜಾತ್ರೆಯಲ್ಲಿ ಜೋಡಿ ಎತ್ತು ತಂದಿದ್ದೀರಣ್ಣ.
ಹಾಂ.
ಎಷ್ಟಲ್ಲಿ ನಾವು ಅಣ್ಣ ಇವು?
ಇವು ನಾಲ್ಕಲ್ಲೇ ಎರಡಲ್ಲೇ ಅದ ರೀ.
ಯಾವ್ದು ಎರಡಲ್ಲು?
ಇದು ನಾಲ್ಕಲ್ಲೇ ಅದ್ರ ಎರಡಲ್ಲ.
ಇದು ನಾಲ್ಕಲ್ಲಿ ಆದ್ರಿ, ಅದು ಎರಡಲ್ಲ.
ಇದು ನಾಲ್ಕಲ್ಲು, ಅದು ಎರಡಲ್ಲ.
ಹ್ಞೂ.
ಓಕೆ, ಅದು ನಾಲ್ಕಲ್ಲ,
ಎರಡಲ್ಲ ರೀ, ಇದು ನಾಲ್ಕಲ್ಲ.
ಅದು ಎರಡಲ್ಲ.
ಇದು ಎರಡಲ್ಲು, ಇದು ನಾಲ್ಕಲ್ಲಂತೆ. ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
1.20 ರೀ.
1,20,000 ಹೇಳ್ತಾ ಇದ್ದೀರಾ. ನಾ ಗಳಕ್ಕೆಲ್ಲ ಹೆಂಗವಣ?
ಎಷ್ಟು ಚಲೋ ಅದ ರೀ.
ಚಲೋ ಅದಾವಣ? ಎರಡು ಕಡೆ ಹೋಗ್ತಾವ?
ಹಾಂ, ತೋಟದಾಗ ಎಲ್ಲ ಹೊಡಿತೀವಿ.
ತೋಟದಾಗೆಲ್ಲ ಹೊಡೆದ್ರೆ ಆಗ. ಓಕೆ, ಅಂದರೆ ಎರಡು ಕಡೆ ಹೋಗ್ತಾವ ಅಂತ ಹೇಳ್ತಾ ಇದ್ದಾರೆ. ರಾತ್ರಿ ನಾ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು 90ರ ತನಕ ಬಿಡ್ತೀವಿ ರೀ.
90,000. ಓಕೆ, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8792135212 1 2.
8792135212. ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅನ್ನೋರು ವ್ಯಾಪಾರ ಮಾಡ್ತಾರೆ. ಒಂದು 15 ಎತ್ತುಗಳಿದೆ. ಒಂದು ಊರಿಗೆ ಸೇರಿಸಿ ಇಲ್ಲಿ ಒಂದು ಊರಿ ಇದೆ, 7 ಜೋಡಿ ಅಂತೆ. ಹಿಂಗೆಲ್ಲ ಎತ್ತುಗಳು ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎತ್ತುಗಳು. ಒಂದೊಂದು ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಎಷ್ಟಲ್ಲಿ ಅಣ್ಣ?
ಇವು ಬಾಯಿ ಬಿಡವ್ರಿ.
ಬಾಯ್ಗುಡ ಎತ್ತಾಗ್ಯಾವ?
ಹಾ ರೀ, ಹಾ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಫುಲ್ ಖಾತ್ರಿ ಅವ್ರಿ.
ಎರಡು ಕಡೆ ಬರ್ತಾವಣ್ಣ?
ಹಾ, ಎರಡು ಜೋಡಿ ಬರ್ರಿ.
ರೇಟ್ ಏನು ಹೇಳ್ತಾನ ವ್ಯಾಪಾರ?
ವ್ಯಾಪಾರ 1.10 ಹೇಳ್ತಾರೆ.
1 ಲಕ್ಷ 1,10,000 ಹೇಳ್ತಾರೆ.
10,000 ಹೇಳ್ತೀರಿ. ಹಾ ರೀ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಇವು 95 90 ಬಂದು ಬಿಡ್ತೇವ್ರಿ.
90ರ ತನಕ ಬಿಡ್ತೀರಾ?
ಹಾ ರೀ.
ಓಕೆ, 90,000 ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತು ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಓಕೆ, ನಮ್ಮ ರೈತರೆಲ್ಲ ಇಲ್ಲಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಮ್ಮ ರೈತರೆಲ್ಲ ಸಾಲಾಗಿ ನಿಂತಿದ್ದಾರೆ ಇಲ್ಲಿ. ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅನ್ನೋರು ವ್ಯಾಪಾರ ಮಾಡ್ತಾರೆ. ಒಂದು ಜೋಡಿ ತೋರಿಸಿದ್ದಾರೆ. ಈ ಜೋಡಿ ಎಷ್ಟಲ್ಲಿ ಅಣ್ಣ? ಒಂದು ಆರಲ್ಲೂ ಒಂದು ಬೈಗುಡದ. ಓಕೆ, ಯಾವ್ದು ಆರಲ್ಲಿ ಐತಣ್ಣ? ಇದು ಆರಲ್ಲ, ಇದು ಹೊಸಬಯ್ಯ? ಓಕೆ, ಇದು ಹೊಸಬೈ ಅಂತೆ, ಇದು ಆರಲ್ಲು. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅಣ್ಣ, ಎರಡು ಕಡೆ ಬರ್ತಾವ, ಚೇಂಜ್ ಮಾಡಿ ಕಟ್ಬೋದು. ಏನು ಹೇಳ್ತೀರಣ್ಣ ವ್ಯಾಪಾರ? 1,20,000. ಓಕೆ, 1,20,000 ಹೇಳ್ತಾರೆ. ಎತ್ತಂತೂ ಚೆನ್ನಾಗಿದೆ ಜೋಡಿ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಜೋಡಿ? 1 ಲಕ್ಷ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1 ಲಕ್ಷ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ.
ಫ್ರೆಂಡ್ಸ್, ಇದು ಸಿಂಗಲ್ ಇದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಏನು ಹೇಳ್ತೀರಾ? ಸಿಂಗಲ್ ಐತಾ ಅಣ್ಣ ಇದು?
ಹಾ, ಸಿಂಗಲ್ ಐತ್ರಿ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಕಡೆಯಲ್ಲೇ ಐತಿ, ಹೊಸಬಾಯಿ.
ಕಡೆಯಲ್ನಾಗ ಐತಣ್ಣ, ಹೊಸಬಾಯಿ.
ಹಾ, ಚೆನ್ನಾಗೈತಿ ಅಣ್ಣ.
ಗಳಕ್ಕೆಲ್ಲ ಹೆಂಗೈತಣ್ಣ? ಚೆನ್ನಾಗೈತೆ. ಎರಡು ಕಡೆ ಬರ್ತದಣ್ಣ?
ಹಾ, ಎರಡು ಕಡೆ ಬೆಕ್ಕಾಡ್ ಕಡೆ ಕಟ್ಬೋದು.
ಚೇಂಜ್ ಮಾಡಿ ಆ ಕಡೆ ಕಟ್ಬೋದು, ಬೇಕಾದ ಕಡೆ ಕಟ್ರಿ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಣ್ಣ ವ್ಯಾಪಾರ?
95 ಐತಿ.
95. ಓಕೆ, 95,000 ಹೇಳ್ತಾರೆ. ಸಿಂಗಲ್ ಇದೆ ಇದು, ಒಂಟಿ ಎತ್ತು. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲು?
75.
75 ಬಂದರೆ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, 75 ಬಂದರೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾ ಇದ್ರಣ್ಣ?
ಈ ಜೋಡಿ 95.
95.
ಹಾ ಸರಿ.
ಓಕೆ, 95,000 ಹೇಳ್ತಾರೆ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. 95,000 ಹೇಳ್ತಾರಣ್ಣ.
ಹಾ ಸರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚೆನ್ನಾಗಿರಿ, ಜವಾರಿ ಅತ್ತ.
ಜವಾರಿ ಎತ್ತು.
ಸರಿ.
ಜವಾರಿನಾ ಇದು?
ಹಾ,
ಓಕೆ, ಜವಾರಿ ಎತ್ತು ಅಂತ ಹೇಳ್ತಾ ಇದಾರೆ. ಎಲ್ಲ ಖಾತ್ರಿ ಇದೆ ಅಂತ ಹೇಳ್ತಾ ಇದಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಜೋಡಿ?
ಫೈನಲ್ 86 ಕೊಟ್ಟು ಬಿಡೋದ್ರಿ.
80 ಬಂದ್ರೆ ಬಿಟ್ಬಿಡ್ತೀರಾ?
ಹಾ.
ಓಕೆ, 80 ಆದ್ರೆ ಕೈ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಅಣ್ಣವ್ರದ್ದು, ಕೇಳೋಣ ಏನಂತ. ಫ್ರೆಂಡ್ಸ್, ಈ ಕಡೆ ಒಂದಿಷ್ಟು ಎತ್ತುಗಳೆಲ್ಲ ನಿಮ್ಗೆ ತೋರಿಸಿದ್ದೀನಿ, ರೇಟೆಲ್ಲ ಹೇಳಿದ್ದಾರೆ. ಈ ಕಡೆ ಒಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ ಬ್ರದರ್. ಅಣ್ಣ, ಇವು ಎಷ್ಟಲ್ಲಿನಾಗವ?
ಇದು ಆರಲ್ಲಿ ಆದ್ರಿ, ಇದು ಕಡೆಯಲ್ಲಾಗ ಅದ್ರಿ.
ಇದು ಆರಲ್ಲು, ಅದು ಕಡೆ ಅಲ್ಲ?
ಹಾಂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವ ಅಣ್ಣ ಇದು?
ಗಳಕ್ಕೆಲ್ಲ ಫುಲ್ ಖಾತ್ರಿ ಅವ್ರಿ.
ಫುಲ್ ಖಾತ್ರಿ, ಎರಡು ಕಡೆ ಬರ್ತಾವಣ್ಣ, ಚೇಂಜ್ ಮಾಡಿ ಕಟ್ಬೋದು.
ಹಾಂ ರೀ. ಹಾಂ, ಎರಡು ಕಡೆ ಬರ್ತಾರೆ. ಹಾಂ, ಎರಡು ಕಡೆ ಬರ್ತಾರೆ.
ಓಕೆ, ಇದು ವ್ಯಾಪಾರ ಆಗ್ಯಾವಣ್ಣ?
ಹಾಂ, ವ್ಯಾಪಾರ ಆಗ್ಯಾವ್ರಿ.
ಎಷ್ಟಕ್ಕಾಗ್ಯಾವಣ್ಣ ವ್ಯಾಪಾರ?
ಇದು 95ಕ್ಕೆ ಆಗ್ಯಾವ್ರಿ.
95, ಎರಡು ಜೋಡಿನಾ?
ಹಾಂ, ಎರಡು ಜೋಡಿ ಆಗ್ಯಾವ್ರಿ.
ಓಕೆ, 95,000ಕ್ಕೆ ಎರಡು ಜೋಡಿ ವ್ಯಾಪಾರ ಆಗಿರುತ್ತೆ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ಜೋಡಿ ಅಣ್ಣ,
ಇದು ಒಂಟಾದ್ರಿ.
ಇದು ಒಂಟಿನಾ?
ಹಾಂ, ಒಂಟೆ.
ಓಕೆ, ಇದು ಒಂಟಿ ಇದೆ. ಕೊಂಬು ಮಕ ಕಾಲೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ, ನೀಟಾಗಿದೆ ಎತ್ತು. ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಕಡೆಯಲ್ಲೇ ಐತ್ರಿ.
ಕಡೆಯಲ್ಲಾಗ ಐತೆ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳಕ್ಕೆಲ್ಲ ಫುಲ್ ಖಾತ್ರಿ ಐತ್ರಿ.
ಖಾತ್ರಿ ಐತೆ, ಎರಡು ಕಡೆ ಬರ್ತದಣ್ಣ?
ಹಾಂ ಹಾಂ, ಎರಡು ಕಡೆ ಬರ್ತದೆ.
ಹಿರಿಯದು ಅದೇದು ಯಾವುದಿಲ್ಲ, ಸಾದಾ.
ಏನೇನಿಲ್ರಿ, ಫುಲ್ ಸಾವಿರ ಚಿಕ್ಕ ಮಕ್ಕಳು ಹೇಳಿದ್ರಿ.
ಓಕೆ, ರೇಟ್ ಏನು ಹೇಳ್ತೀರಾ ಬಾ?
ಹಾಂ ರೀ.
ರೇಟ್ ಏನು ಹೇಳ್ತೀರಾ?
ಇದಕ್ಕೆ 1.10 ಹೇಳ್ತಾರೆ.
1,10,000 ಒಂದೇ ಒಂಟಿ ಎತ್ತಿಗೆ.
ಹಾಂ ರೀ. ಹಾಂ, ಒಂಟೈತಿ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು 85 90 ಬಂದ್ರೆ ಬಿಡ್ತಾರೆ.
85 90 ಬಂದರೆ ಬಿಡ್ತೀರಾ?
ಹಾಂ ರೀ.
85,000 ಬಂದರೆ ಬಿಡ್ತೀರಾ?
ಹಾಂ,
ಓಕೆ, 85 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಇದು ಸಿಂಗಲ್ ಆಯ್ತಾ?
ಇದು ಹಾಂ, ಇದನ್ನು ಸಿಂಗಲ್ ಐತಿ.
ಓಕೆ, ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಆರಲ್ಲಿ ಐತಿ.
ಆರಲ್ಲು.
ಹಾಂ, ಗಳಕ್ಕೆ ಇದನ್ನು ಚಲೋ ಐತ್ರಿ.
ಬೆಳಗ್ಗೆ ಹೆಂಗೈತಣ್ಣ? ಇದು ಖಾತ್ರಿ ಆಯ್ತಾ?
ಹಾಂ, ಇದು ಖಾತ್ರಿ ಐತಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಚೇಂಜ್ ಮಾಡಿ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 75 ಹೇಳ್ತಾರೆ.
75,000.
ಹಾಂ ರೀ.
ಓಕೆ, ಎಷ್ಟಾದ್ರೂ ಬೀಳ್ತೀರಣ್ಣ ಇದು?
ಇದು 60ರ ತನಕ ಬಂದು ಬಿಡ್ತಾರೆ.
60 ಬಂದರೆ ಫೈನಲ್ ಆಗಿ ಬಿಡ್ತಾರೆ.
ಹಾಂ ರೀ.
ಓಕೆ, 60 ಬಂದರೆ ಫೈನಲ್ ಬಿಡ್ತಾರಂತೆ. ಇದಣ್ಣ ಜೋಡಿ ಅದ?
ಹಾಂ, ಇವು ಜೋಡಿ ಅವ್ರಿ.
ಎರಡು ಜೋಡಿ ಎತ್ತು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮಕ ಕಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ.
ಇವು ಎಷ್ಟಲ್ಲಿ ಅಣ್ಣ? ಬೈಗುಡೆವನ?
ಹಾಂ, ಇದು ಬಾಯಿ ಗಿಡ ರೀ.
ಬೈಗುಡೆ ಎಲ್ಲ ಎತ್ತಾಗಿವೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನು ಹೇಳ್ತೀರಣ್ಣ ವ್ಯಾಪಾರ ಈ ಜೋಡಿಗೆ?
ಇವಕ್ಕೆ 1.30 ಹೇಳ್ತೇವೆ ರೀ.
1,30,000.
ಹಾಂ ರೀ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇವು 1.10 ತನಕ ಬಂದ್ರೆ ಬಿಡ್ತೇವೆ ರೀ.
1,10,000 ಆದರೆ ಫೈನಲ್ ಬಿಡ್ತೀರಾ?
ಹಾಂ ರೀ.
ಓಕೆ, 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಾ ಇದು ಗಳಕ್ಕೆ ಚಲೋ ಅಣ್ಣ?
ಹಾಂ, ಫುಲ್ ಖಾತ್ರಿ ಅವ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ. ಇದು ಈ ಜೋಡಿ ಏನು ಹೇಳ್ತೀರಣ್ಣ?
ಇವು 1.5 ಲಕ್ಷ ಹೇಳ್ತೇವೆ ರೀ.
1.5 ಲಕ್ಷ ಎರಡು ಜೋಡಿ.
ಹಾಂ, ಎರಡು ಜೋಡಿ.
ಓಕೆ, ಈ ಎರಡು ಜೋಡಿ, ಈ ಕಡೆ ಒಂದು ಆ ಕಡೆದೊಂದು, ಎಲ್ಲ ಚೆನ್ನಾಗಿದೆ. ಏನು ಹೇಳ್ತಾರೆ ಅಣ್ಣ ಈ ಜೋಡಿ ಏನು ಹೇಳ್ತಾರೆ ವ್ಯಾಪಾರ?
ಅರೆ, 1.5 ಲಕ್ಷ ಹೇಳ್ತೇವೆ ರೀ.
1.5 ಲಕ್ಷ.
ಹಾಂ ರೀ.
ಎಷ್ಟಲ್ಲಿ ನಾವು ಅಣ್ಣ?
ಇವು ಕಡಲ್ಲೇ ಅದಾವ ರೀ.
ಕಡೆಯಲ್ಲಾಗವ? ಓಕೆ, ಹೊಸಬಾಯಿ ಗಳಕ್ಕೆಲ್ಲ ಖಾತ್ರಿ ಅದಾವಣ್ಣ?
ಹಾಂ ರೀ. ಹ್ಞೂ. ಹಾಂ, ಫುಲ್ ಖಾತ್ರಿ ಅದಾವ ರೀ.
ಓಕೆ, ಇರೋದು ಓದೋದು ಯಾವುದಿಲ್ಲ, ಸಾದಾ ಅದಾವ?
ಏನೇನು ಇಲ್ಲ ರೀ, ಫುಲ್. ಹಾಂ, ಸಾದ ಅದಾವ.
ಎಷ್ಟಾದ್ರೂ ಫೈನಲ್ ಆಗಿ ಬಿಡ್ತೀರ ಇದು?
ಇವು 1.30, 1.20 ಬಂದ್ರೆ ಬಿಡ್ತೇವೆ.
1.20ರ ತನಕ ಫೈನಲ್ ಆಗಿ ಬಿಡ್ತೀರಾ?
ಹಾಂ ರೀ.
ಓಕೆ, 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ.
ಹಾಂ, ಸಿಂಗಲ್ ರೀ.
ಸಿಂಗಲ್ ಇದೆ, ಎತ್ತು ಚೆನ್ನಾಗಿದೆ, ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲು ಎಲ್ಲ ಚೆನ್ನಾಗಿದೆ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ಲಿ ಐತ್ರಿ.
ಆರಲ್ಲಿ. ಹೊಸಬಾಯಾ? ಹೊಸಬಾಯಿ ಅಂತೆ. ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಇದು ಉಡಾಕ್ ಚಲೋ ಐತ್ರಿ.
ಕೂಡಕ್ಕೆ ಚಲೋ ಐತಣ್ಣ?
ಹಾಂ ಹಾಂ, ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತದ? ಓಕೆ, ಏನು ಹೇಳ್ತೀರಣ್ಣ ಫೈನಲ್ ರೇಟ್ ಏನು ಹೇಳ್ತೀರಾ?
ಇದಕ್ಕೆ 85 ಹೇಳ್ತೇವೆ ರೀ.
85,000 ಹೇಳ್ತೀರಾ?
ಹಾಂ,
ಓಕೆ, ವ್ಯಾಪಾರ 85,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ 60-65 ಸಾವಿರ ಬಂದ್ರೆ ಬಿಡ್ತೇವೆ ರೀ.
65ರ ತನಕ ಫೈನಲ್ ಬಿಡ್ತೀರಾ?
ಹಾಂ ರೀ.
ಓಕೆ, 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನೀವು ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ವ್ಯಾಪಾರ ಮಾಡ್ತೇವೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7760096722.
ಓಕೆ ಫ್ರೆಂಡ್ಸ್, ಹೊರ್ತಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.